ಫೋನ್ ಚಾರ್ಜರ್ ಆಫ್ ಮಾಡಿ ಫೋನ್ ತೆಗೆದಿದ್ರೂ ಕರೆಂಟ್ ಎಳೆಯುತ್ತೆ. ಹೌದು, ಫೋನ್ ಪೂರ್ತಿ ಚಾರ್ಜ್ ಆದಮೇಲೆ ಸ್ವಿಚ್ ಆಫ್ ಮಾಡದೆ ಫೋನನ್ನು ವೈರಿಂದ ತೆಗೆದು ಬಿಡ್ತೀವಿ. ಸ್ವಿಚ್ ಆಫ್ ಮಾಡೋದು ಮರ್ತೋಗ್ಬಿಡ್ತೀವಿ. ಆದರೆ ಫೋನ್ ಇರದಿದ್ರೂ ಕೂಡ ಚಾರ್ಜರ್ ಕರೆಂಟ್ ಎಳಿತಿರುತ್ತೆ. ಹೀಗಾಗಿ ಅದು ದಿವಸಕ್ಕೆ ಒಂದು ಪಾಯಿಂಟ್ ಎರಡು ವ್ಯಾಟ್ ಕರೆಂಟ್ ಇದ್ದಿದ್ರಿಂದ ಖರ್ಚಾಗುತ್ತೆ ಅಂತ ಹೇಳ್ಬೋದು. ಹಾಗೆ ಸೆಟಪ್ ಬಾಕ್ಸ್ ಆಫ್ ಮಾಡಿ ಟಿವಿ ಆಫ್ ಮಾಡಿದ್ರೆ ಸರಿ ಹೋಗೋದಿಲ್ಲ. ಟಿವಿ ನೋಡೋದು ಆದ್ಮೇಲೆ ಟಿವಿ ಆಫ್ ಮಾಡ್ತೀವಿ. ಸೆಟಪ್ ಬಾಕ್ಸ್ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಆದ್ರೆ ಟಿವಿ ಕೆಲಸ ಮಾಡದೇ ಇದ್ರೂ ಸೆಟಪ್ ಬಾಕ್ಸ್ ಕರೆಂಟ್ ಎಳೆಯೋದು ನಿಲ್ಸೋಲ್ಲ. ಇದು ದಿವಸಕ್ಕೆ ಇಪ್ಪತ್ತೆರಡು ವ್ಯಾಟ್ ಕರೆಂಟ್ ಎಳೆಯೋದ್ರಿಂದ ವೇಸ್ಟ್ ಆಗುತ್ತೆ. ಆಫ್ ಮಾಡಿದ್ರೆ ಆಗೋದಕ್ಕಿಂತ ಐದು ಪಟ್ಟು ಖರ್ಚು ನಿಮಗೆ ಜಾಸ್ತಿ ಆಗುತ್ತೆ. ಇನ್ನು ಟಿವಿ ಮನೆಯಲ್ಲಿರೋ ಬಟನ್ ಒತ್ತಿ ಆಫ್ ಮಾಡಿ. ರಿಮೋಟಿಂದ ಆಫ್ ಮಾಡಿದ್ರೆ ಮುಗೀತು ಅಂತ ಅನ್ಕೊಳ್ಬೇಡಿ. ರಿಮೋಟಿಂದ ಆಫ್ ಮಾಡಿದಾಗ ಟಿವಿ ಸ್ಟ್ಯಾಂಡ್ ಬೈಗೆ ಹೋಗುತ್ತೆ, ಆಫ್ ಆಗೋಲ್ಲ. ಇದರಿಂದ ದಿವಸಕ್ಕೆ ಇಪ್ಪತ್ನಾಲ್ಕು ವ್ಯಾಟ್ ಕರೆಂಟ್ ವೇಸ್ಟ್ ಆಗುತ್ತೆ. ಇನ್ನು ಕಂಪ್ಯೂಟರ್, ಲ್ಯಾಪ್ಟಾಪ್ ಪೂರ್ತಿ ಆಫ್ ಮಾಡಿ ಸ್ಲೀಪ್ ಮೋಡಿಗೆ ಹಾಕಿದ್ರೂ ಕೆಲಸ ಮಾಡ್ತಾನೆ ಇರುತ್ತೆ. ಹೌದು, ಕಂಪ್ಯೂಟರ್, ಲ್ಯಾಪ್ಟಾಪ್ ಆಫ್ ಮಾಡಿದ್ರೂ ಒಳಗೇನೆ ಕೆಲಸ ಮಾಡ್ತಾನೆ ಇರುತ್ತೆ. ಇದರಿಂದ ದಿವಸಕ್ಕೆ ತೊಂಬತ್ತಾರು ವ್ಯಾಟ್ ಕರೆಂಟ್ ಅನವಶ್ಯಕವಾಗಿ ಖರ್ಚಾಗುತ್ತೆ. ಪ್ಲಗ್ ಎತ್ತಿಡೋದು ಅದೊಂದೇ ಪರಿಹಾರ. ಕೆಲವು ಸಲ ನಾವು ಆಫ್ ಕೂಡ ಮಾಡಿರಲ್ಲ, ಸ್ಲೀಪ್ ಮೋಡಿಗೆ ಹಾಕಿರ್ತೀವಲ್ಲ, ಅಂತ ಸಮಯದಲ್ಲಿ ಕೂಡ ಮಾಮೂಲಿಗಿಂತ ಹದಿನೈದು ಪಟ್ಟು ಕರೆಂಟ್ ವೇಸ್ಟ್ ಆಗುತ್ತಂತೆ. ಇನ್ನು ಮೈಕ್ರೋ ಓವೆನ್ ತರಹ ಟೈಮರ್ ಇರೋ ಉಪಕರಣಗಳು ಆಟೋಮೆಟಿಕ್ ಆಫ್ ಆಗಿದ್ರೂ ಕರೆಂಟ್ ಎಳೆಯುತ್ತಾನೆ ಇರುತ್ತೆ. ಅದನ್ನ ನೀವು ಪೂರ್ತಿಯಾಗಿ ಆಫ್ ಮಾಡಲೇಬೇಕು ಅಂತ ಹೇಳ್ತಾರೆ. ಟೈಮರ್ನಿಂದ ಆಟೋಮೆಟಿಕ್ ಆಫ್ ಆದ್ರೂ ಕೂಡ ಇದು ಕರೆಂಟ್ ಎಳಿತಾನೆ ಇರುತ್ತೆ. ದಿವಸಕ್ಕೆ ನೂರ ಎಂಟು ವ್ಯಾಟ್ ಕರೆಂಟ್ ಸುಮ್ಮನೆ ಖರ್ಚಾಗಿ ಹೋಗ್ಬಿಡುತ್ತೆ. ಆಫ್ ಆಗಿದ್ರೂ ಟೈಮರ್ ಉರಿತಾನೆ ಇರುತ್ತಲ್ಲ, ಆದ್ರಿಂದ ಅದು ಕರೆಂಟ್ ಎಳೆಯುತ್ತಾನೆ ಇರುತ್ತೆ. ಅದನ್ನ ನೋಡಿ ಆದ್ರೂ ನಾವು ಪ್ಲಗ್ ಎತ್ತಿಟ್ಬಿಡ್ಬೇಕಾಗುತ್ತೆ. ಹೀಗೆ ಇದೇನು ಭಾರಿ ಖರ್ಚಲ್ಲ ಬಿಡಿ ಅಂತ ನೀವು ಅನ್ಕೊಂಡ್ರು ಇದು ಖರ್ಚೆ. ಆದ್ರೂ ಕರೆಂಟ್ ಏರುಪೇರಾಗಿ ಒಮ್ಮೊಮ್ಮೆ ಸಲಕರಣೆಗಳು ಕೂಡ ಹಾಳಾಗೋದುಂಟು. ಇವುಗಳನ್ನೆಲ್ಲ ನಾವು ತಪ್ಪಿಸ್ಕೊಳ್ಬೇಕು ಅಂತಂದ್ರೆ ನಾವು ಇಂತಹ ಸುಲಭವಾದ ಮಾರ್ಗಗಳನ್ನ ತಪ್ಪದೆ ಅನುಸರಿಸಬೇಕು. ನಮಗೆ ಅವಶ್ಯಕವಿಲ್ಲದಾಗ ಇವುಗಳನ್ನ ಆಫ್ ಮಾಡಿ ನಮ್ಮ ಕೆಲಸವನ್ನ ಮುಂದುವರಿಸ್ಕೊಳ್ಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.